6 ಪೇಜು ಡೆತ್ ನೋಟು ಕೊಡಪ್ಪ. ಮುಖ್ಯಮಂತ್ರಿ ಹತ್ರ ಇರ್ತೈತೆ, ಅವ್ರಿಗೆ ಹಂಗೆ ಬ್ರೀಫಿಂಗ್ ಆಗೈತೆ ಇವಾಗ SIT ಕೊಟ್ಟಿದ್ದೀನಿ ನೋಡಿ. ಅದರಲ್ಲಿ ಅಧ್ಯಕ್ಷರೇ ಇಂಪಾರ್ಟೆಂಟ್, ಯಾಕಂದ್ರೆ ಇದು ಮುಂದೆ ಈ ಥರ ಯಾವನಾದರೂ ಮಾಡಿದ್ರೆ ಅವನಿಗೆ ಎಚ್ಚರಿಕೆ ಗಂಟೆ ಆಗ್ಬೇಕು. ಅದಕ್ಕೆ ರೆಕಾರ್ಡ್ಗೆ ಹೋಗ್ಬೇಕಿದೆಲ್ಲ, ದಾಖಲೆಗಳಿಗೆ ಹೋಗ್ಬೇಕು. ಯಾರನ್ನ ತೆಗೆದು ನೋಡಿದ್ರೆ ಹಿಂಗ ಹಿಂಗ ಈ ಥರ ಹಣನ ನಾನು 187 ಕೋಟಿ ದಲಿತರ ಹಣ ನುಂಗಬಾರ್ದು ಅನ್ನೋ ಎಚ್ಚರಿಕೆನೂ ಹೋಗ್ಬೇಕು. ಓದೋರು ಯಾರ್ಯಾರು ಬರ್ತಾರೋ, MLAಗಳು ಯಾರ್ಯಾರು ಬರ್ತಾರೋ ಅವ್ರಿಗೊಂದು ಎಚ್ಚರಿಕೆನೂ ಹೋಗ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಇದು ಅದರಲ್ಲಿ ಡೆತ್ ನೋಟು, ನನ್ನ ಮರಣ ಹೇಳಿಕೆ. ಚಂದ್ರಶೇಖರ್ ಪಿ ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ. ನನ್ನ ಸಾವಿಗೆ ಕಾರಣರಾದ ಪಟ್ಟಿ ಈ ಕೆಳಕಂಡಂತಿದೆ. ಜಿ ಪದ್ಮನಾಭ, ಪರಶುರಾಮ್, ಶ್ರೀಮತಿ ಸುಜಾ ಸ್ಮುತ್ಮ, ಈ ಥರ ಬರೆದಿದ್ದಾರೆ 3 ಜನದ ಹೆಸರು. ಇತ್ತೀಚೆಗೆ ಮಾರ್ಚ್ 24 ಮಾಹೆಯಲ್ಲಿ ಕಡ್ಡಾಯವಾಗಿ ನಿಗಮವು Union Bank of India Vasant Nagar ಶಾಖೆ ಬೆಂಗಳೂರು ಬ್ಯಾಂಕ್ ಉಳಿತಾಯ ಖಾತೆ ಸಂಖ್ಯೆ 5210110188009105 ನಿರ್ವಹಿಸುತ್ತಿರುವ ಖಾತೆ ಸಂಖ್ಯೆ ಒಂದರಲ್ಲಿ ಉಪಖಾತೆ ಸ್ವೀಪ್ ಇನ್ ಸ್ವೀಪ್ ಅಕೌಂಟ್ ಅನ್ನು ವಸಂತನಗರ ಶಾಖೆಯಿಂದ MG ರಸ್ತೆಯ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ, ಅದನ್ನು ಮಾನ್ಯ ಸಚಿವರು ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ವರ್ಗಾಯಿಸಲು ಕೋರಲಾಗಿದೆ. ವಸಂತನಗರ ಶಾಖೆಯ ವ್ಯವಸ್ಥಾಪಕರು ಶೋಭನಾ ಅವರು ಮ್ಯಾನೇಜರ್ ನಿರಾಕರಿಸ್ತಾರೆ. ಅವರು ಆ ಥರ ಓಪನ್ ಮಾಡೋಕ್ಕೆ ಬರಲ್ಲ, sweep in sweep out account open ಮಾಡೋಕ್ಕೆ ಬರಲ್ಲ, ನಾನು ಮಾಡಲ್ಲ ಅಂತ ಹೇಳ್ತಾರೆ. ಒತ್ತಾಯದ ಮುಖಾಂತರ ಈ ನಿರಾಕರಿಸಿದ ಮೇಲೆ ಉಪಖಾತೆಯ ಸಂಖ್ಯೆ ಒಂದು ಮಾಡಿದ್ದಾರೆ. ನಾನು ಅದನ್ನ ನಂಬರು ಇದೆ ನನ್ನ ಹತ್ರ, 5214110016596553. ಒತ್ತಾಯದ ಮೂಲಕ ಝೀರೋ ಬ್ಯಾಲೆನ್ಸ್ ಅಕೌಂಟನ್ನು MG ರಸ್ತೆಯಲ್ಲಿ ದಿನಾಂಕ 4/3/2024 ವರ್ಗಾಯಿಸಿದೆ. ಝೀರೋ ಬ್ಯಾಲೆನ್ಸ್ ಇದನ್ನ MG ರೋಡ್ಗೆ ಹೋಗ್ತಾರೆ. ಯಾವಾಗ ಇಲ್ಲಿ ಮಾಡಲ್ಲ ಅಂತ ಹೇಳ್ತಾರೋ, ವಸಂತ ನಗರದವ್ರು ಮಾಡಲ್ಲ ಅಂತಾರೋ ಮ್ಯಾನೇಜರು, ಅದನ್ನ MG ರೋಡ್ಗೆ ಹೋಗ್ತಾರೆ.
ಅಲ್ಲಿಗೆ ಹೋದ್ಮೇಲೆ ದಿನಾಂಕ 4/3/2024ರಂದು 25 ಕೋಟಿ ಟ್ರಾನ್ಸ್ಫರ್, ದಿನಾಂಕ 6/3/24ರಂದು 25 ಕೋಟಿ ಟ್ರಾನ್ಸ್ಫರ್, ದಿನಾಂಕ 21/3/2024 44 ಕೋಟಿ ಟ್ರಾನ್ಸ್ಫರ್. ಹಾಗೂ ರಾಜ್ಯದ ಖಜಾನೆಯಿಂದ K2 Huzur ಖಜಾನೆಯಿಂದ ದಿನಾಂಕ 21/5/24ರಂದು 50 ಕೋಟಿ. ಅಂದ್ರೆ ಖಜಾನೆಯಿಂದನೂ ಹೋಗ್ತೈತೆ, ನಿಮಗೂ ಗೊತ್ತಿದೆ ಅದು. MD letter ಬರೆದ್ರೆ ಅದನ್ನ ಕೊಡ್ತಾರೆ. ಖಜಾನೆಯಿಂದನೂ ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ. ಒಟ್ಟು 187 ಕೋಟಿ ಹೋಗಿದೆ. ನನಗೆ, ನಾನು ಒಂದು ಸ್ವಲ್ಪ ದಿನ ಸರ್ಕಾರದಲ್ಲಿ ಇದ್ದಿದ್ದರಿಂದ ನನಗೆ ಮತ್ತೆ ಎಲ್ಲೆಲ್ಲಿ ಪಾಟೀಲ್ರೆ ಈ ಇದ್ರದ್ದಿತ್ತಲ್ಲ, ಆ ಬೇರೆ ಬೇರೆ ಯೋಜನೆಗಳಿಗಿತ್ತಲ್ಲ ಈ ನಿಗಮದಲ್ಲಿ ಎಲ್ಲೆಲ್ಲ ಒಂದು 5 ಕೋಟಿ 10 ಕೋಟಿ 20 ಎಲ್ಲ ಅದನ್ನೆಲ್ಲ ಕ್ಲಬ್ ಮಾಡಿದ್ದಾರೆ. ಅದನ್ನೆಲ್ಲ ಕ್ಲಬ್ ಮಾಡಿ ಇಲ್ಲಿಗೆ ತರುವಂಥ ಒಂದು ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಅವನು ಬರೆದಿರೋದು, ಅನುದಾನವನ್ನು ನಿಗಮ ಹೊಂದಿರುವ ವಿವಿಧ ಬ್ಯಾಂಕ್ ಖಾತೆಗಳಿಂದ ಹಾಗೂ ರಾಜ್ಯದ ಹುಜೂರ್ ಖಜಾನೆಯಿಂದ ವರ್ಗಾಯಿಸಿದ್ದು, ಸಹ ಖಾತೆ ಚೆಕ್ ಪುಸ್ತಕ ಮತ್ತು ಪಾಸ್ಬುಕ್ ಬ್ಯಾಂಕಿನವರೆಗೂ ಈವರೆಗೆ ನೀಡಿರುವುದಿಲ್ಲ. ಚೆಕ್ ಬುಕ್ ಕೊಟ್ಟಿರಲ್ಲ ಅವರು. ನಾನು ಸಹ ಕೆಲಸದ ಒತ್ತಡದ ನಿಮಿತ್ತ ಬ್ಯಾಂಕ್ ಸಂಪರ್ಕ ಮಾಡಲಿಲ್ಲ. ಯಾರು? ಸೂಸೈಡ್ ಮಾಡ್ಕೊಂಡಿರೋ ವ್ಯಕ್ತಿ. ಸದ್ಯಕ್ಕೆ ಯಾವುದೇ ಪಾವತಿಗಳೆಲ್ಲದ್ದು ಚೆಕ್ ಪುಸ್ತಕ ಅವಶ್ಯಕತೆ ಇರುವುದಿಲ್ಲ. ನಾನು ಯಾವುದಕ್ಕೂ ಚೆಕ್ ಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ, ಅದಕ್ಕೆ ನಾನು ಚೆಕ್ಕನ್ನು ಕೇಳಕ್ ಹೋಗಿಲ್ಲ. ಆದರೆ ಪ್ರತಿ ಬಾರಿಯೂ ವ್ಯವಸ್ಥಾಪಕ ನಿರ್ದೇಶಕರಾದ ಸಿ ಪದ್ಮನಾಭ್ ರವರು ತುಂಬಾ ಒತ್ತಾಯಪೂರ್ವಕವಾಗಿ ಅನುದಾನವನ್ನು ವರ್ಗಾಯಿಸುತ್ತಿದ್ದು ನಮಗೆ ಒಳಸಂಚು ಅರ್ಥವಾಗಲೇ ಇಲ್ಲ ಅವ್ರ ಡೆತ್ ನೋಟಲ್ಲಿ. ಮುಂದುವರೆದು ದಿನಾಂಕ 21/5/2024ರಂದು 50 ಕೋಟಿ ಚೆಕ್ ಅನ್ನು ಯಾರಿಗೂ ತಿಳಿಸದ ಹಾಗೆ ಕಾನ್ಫಿಡೆನ್ಷಿಯಲ್ ಆಗಿ ಬರೆದು ತರಲು ವ್ಯವಸ್ಥಾಪಕ ನಿರ್ದೇಶಕರು ಸೂಚಿಸಿರುವ ವಿಷಯವನ್ನು ಲೆಕ್ಕಾಧಿಕಾರಿಗಳೇ ತಿಳಿಸಿದರು. ಇವರಿಗೆ ಲೆಕ್ಕಾಧಿಕಾರಿ ತಿಳಿಸ್ತಾರೆ 50 ಕೋಟಿ ಚೆಕ್ ತಗೊಂಬ ಅಂತ. ಆದರೆ ನನ್ನ ಚೆಕ್ ಅನ್ನು ಈ ರೀತಿ ಬರೆಯಲು ಆಗುವುದಿಲ್ಲ ಎಂದು ನಿರಾಕರಿಸಿದರೂ ಸಹ ಬೇಗ ಬರೆದುಕೊಂಡು ಬನ್ನಿ ಎಂದು ಆದೇಶಿಸುತ್ತಾರೆ. ಚೆಕ್ಕಿಗೆ ಸಹಿ ಆದ ನಂತರ ನನ್ನನ್ನು ವ್ಯವಸ್ಥಾಪಕ ನಿರ್ದೇಶಕ ಕರೆದು, ನೀನೇ ಖುದ್ದಾಗಿ ಬ್ಯಾಂಕ್ ಹೋಗಿ RTGS ಮಾಡಿಸಿ ನನಗೆ UTR ಸಂಖ್ಯೆ ನೀಡುವಂತೆ ಸೂಚಿಸಿದ್ದು. ಗಳಿಗೆ ಗಳಿಗೆಗೂ ಫೋನ್ ಮಾಡುತ್ತಿದ್ದರು. ಅಂದು RTGS ಮಾಡಿಸಿ ನೇರವಾಗಿ ಸಂಜೆ 5 ಗಂಟೆಗೆ Union Bank of India MG ರಸ್ತೆ ಶಾಖೆಗೆ ಭೇಟಿ ನೀಡಿ ಚೆಕ್ ಪುಸ್ತಕ ಮತ್ತು ಪಾಸ್ ಪುಸ್ತಕ ಕೊಡಲು ಮ್ಯಾನೇಜರ್ ಅವನು ಕೋರಿದಾಗ ನಗದು ದಾಖಲೆ ಕೊಡಲು ಬರುವುದಿಲ್ಲ, ಯಾರು ಖಾತೆ ಅಧಿಕೃತ ಸಹಿ ಹಾಕುವರೋ ಅಂದರೆ ಖುದ್ದು ಬರಬೇಕು, ಇಲ್ಲ ಅವರ ಪತ್ರವಿರಬೇಕೆಂದು ಸೂಚಿಸಿದರು. ಅಂದೇ ನನ್ನ ದೂರವಾಣಿಯಿಂದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಪದ್ಮನಾಭರವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ನಾಳೆ ಪತ್ರದೊಂದಿಗೆ ಬರುವಂತೆ ಎಂದು ಬ್ಯಾಂಕ್ ಮ್ಯಾನೇಜರ್ ತಿಳಿಸಿದ್ದು, ಅವರು ನಾಳೆ ನಿಮ್ಮ ಕಚೇರಿಗೆ ಬರುವುದಾಗಿ ಹೇಳಿದರು. ಅಂದರೆ ಪದ್ಮನಾಭ್ ನಾನೇ ಹೋಗ್ತೀನಿ ಅಂತ. ಅದಾದ್ಮೇಲೆ ದಿನಾಂಕ 22/5ರಂದು ಬೆಳಗ್ಗೆ ಬ್ಯಾಂಕ್ ಮ್ಯಾನೇಜರ್ ಸುಚಿತಾ ಅವರು ನಿಗಮದ ಕೇಂದ್ರ ಕಚೇರಿಗೆ ಭೇಟಿ ನೀಡಿದರು. ಅವರು ಹೇಳಿದ ಹಾಗೆ ನಿಗಮದ ಪರವಾಗಿ ಈಗಾಗಲೇ ಬ್ಯಾಂಕ್ನಿಂದ ಚೆಕ್ ಪುಸ್ತಕ ಪಡೆದಿರುವುದಾಗಿ ಹೇಳಿದ್ದಾರೆ. ಇವರು ಹೋದಾಗ ಚೆಕ್ ಕೊಡಲ್ಲ ಅಂತ ಹೇಳಿದ್ರು. ಆದರೆ ಇವ್ರು ಹೋಗಕ್ ಮುಂಚೆನೆ ಚೆಕ್ ತಗೊಂಡು ಹೊಟ್ಟಿದ್ರು, ಚೆಕ್ಕು ಮತ್ತು ಪಾಸ್ಬುಕ್. ಈಗಾಗಲೇ ಚೆಕ್ ಪುಸ್ತಕ ಪಡೆದ. ಆದರೆ ನಾನು ನಮ್ಮ ಸಿಬ್ಬಂದಿಯೊಂದಿಗೆ ಮತ್ತೊಮ್ಮೆ ಪರಿಶೀಲಿಸಿ ಬ್ಯಾಂಕ್ ಚೆಕ್ ಪಡೆದಿರುವುದಿಲ್ಲ ಎಂದು ತಿಳಿಸಿದ್ದೆವು. ಆಗ ಸಂಶಯ, ಡೌಟ್ ಶುರುವಾಯಿತು. ಬ್ಯಾಂಕಿಗೆ ಕೂಡಲೇ ನಾನು ಮತ್ತು MD ಪದ್ಮನಾಭರವರು ಹೋದಾಗ ಅಲ್ಲಿ ನಮ್ಮ ಖಾತೆಯಿಂದ ಅನುದಾನ ಡ್ರಾ ಆಗಿರುವುದು, ಅಂದ್ರೆ ಅಷ್ಟೊತ್ತಿಗೆ ಡ್ರಾ ಆಗೋಟಿರ್ತದೆ, ಬೋಗಸ್ ಆಗಿ ತಗೊಂಡೋಗಿರೋದು. ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಅಕೌಂಟ್ ಆಫೀಸರ್ ಅವರು ಜಂಟಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅಕೌಂಟ್ ಇಬ್ಬರು ಜಂಟಿ ಸಿಗ್ನೇಚರ್ ದಾಖಲೆಗಳನ್ನು ತೋರಿಸಿದ್ರು. ಬ್ಯಾಂಕ್ ಮ್ಯಾನೇಜರ್ ತೋರಿಸಿದ್ರು, ನೋಡಪ್ಪ ನಿಮ್ಮ ಬ್ಯಾಂಕ್ ಅವರು ಮ್ಯಾನೇಜರು ಮತ್ತೆ ಅಕೌಂಟೆಂಟ್ ಇಬ್ಬರು ಸಹಿ ಮಾಡಿರೋ ಪತ್ರ ಅಂತ ತೋರಿಸಿದ್ರು. ದಿನಾಂಕ 23/5ರಂದು ನಾನು ಮತ್ತು ಲೆಕ್ಕಾಧಿಕಾರಿ ಹಾಗೂ JC ಪದ್ಮನಾಭರವರು ಬ್ಯಾಂಕಿಗೆ ತೆರಳಿ ಅಲ್ಲಿಂದ ರೀಜನಲ್ ಹೆಡ್ ಮಹೇಶ್ವರವರನ್ನು ಸಂದರ್ಶಿಸಿ ವಿಷಯ ಎಲ್ಲ ವಿವರಿಸಿ ಅವರಿಗೆ ದೂರು ನೀಡಲಾಗುತ್ತದೆ. ಆದರೆ MD ಅವರು ನಾನು ಶ್ರೀ ನಾಗರಾಜ್ ಇಂಪಾರ್ಟೆಂಟ್ ಸರ್, ಶ್ರೀ ನಾಗರಾಜ್ ಮಾನ್ಯ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಚಿವರ ಕಚೇರಿ ಸಿಬ್ಬಂದಿಯೊಂದಿಗೆ ಮಾತನಾಡಿ ಎಲ್ಲ ಮೊತ್ತ ರಿಟರ್ನ್ ಬಂದೇ ಬರುತ್ತದೆ, ಅಲ್ಲಿವರೆಗೂ ಎಲ್ಲ ವಿಚಾರಗಳನ್ನು ಗೌಪ್ಯವಾಗಿಡಿ ಅಂತ ಹೇಳ್ತಾರೆ. ಯಾರಿಗೂ ಹೇಳ್ಬೇಡ, ಈ ದುಡ್ಡೆಲ್ಲ ಮತ್ತೆ ವಾಪಸ್ ನಾವು ತರಿಸ್ತೀರಿ, ಕಾಪಾಡಿ ಎಂದು ತಾಕೀತ್ ಮಾಡಿದರು. ಅಂದು ಸಂಜೆ 5 ಕೋಟಿ ರು ರಿಟರ್ನ್ ಆಗಿದೆ ಎಂದು ನನಗೆ ತಿಳಿಸಿದರು. ಆದರೆ ಅದರ ಬಗ್ಗೆ ಯಾವುದೇ ದಾಖಲೆಗಳು ಇರುವುದಿಲ್ಲ. ರಿಟರ್ನ್ ಆಗಿದೆ ಅಂತ ಹೇಳಿದ್ರೆ ದಾಖಲೆಗಳು ಯಾವುದು ಬಂದಿರಲ್ಲ. 24ನೇ ತಾರೀಕು ಸದರಿ ವಿಷಯವನ್ನ ನಿಗಮದ ಮಾನ್ಯ ಅಧ್ಯಕ್ಷರಿಗೆ ತಿಳಿಪಡಿಸಲಾಗಿ ಅವರು, ನಮ್ಮ ಅಧ್ಯಕ್ಷರು ಹೇಳಿದರು, ನಮ್ಮ ನಿಗಮದ ಅಧ್ಯಕ್ಷರು, ನಾನು ಎಲೆಕ್ಷನ್ ಬಂದ್ಬಿಡ್ತು, ಆ ಕಡೆ ತಲೆ ಇಕ್ಕಿ ನೋಡು ಇಲ್ಲ, ತಲೆ ಇಕ್ಕಿ ಮಲಗೇ ಇಲ್ಲ, ಗೊತ್ತೇ ಇಲ್ಲ, ನಾನು ಹೋಗೇ ಇಲ್ಲ ಅಂದ್ರು. ಇಲ್ಲಿ ಹೇಳಿದ್ದಾರೆ, ನಿಗಮದ ಮಾನ್ಯ ಅಧ್ಯಕ್ಷರಿಗೆ ತಿಳಿಪಡಿಸಲಾಗಿ ಅವರು ಇನ್ನೂ 2 ದಿನ ಏನೇನು ಬೆಳವಣಿಗೆ ಆಗುವುದು ಆಗಲಿ ಪರಿಶೀಲಿಸಿ ನಂತರ ದೂರು ದಾಖಲು ಮಾಡೋಣ ಅಂತ ಅವ್ರಿಗೆ ತಿಳಿ ಹೇಳಿ ಕಳಿಸ್ತಾರೆ. ಮೇಲಿನ ಎಲ್ಲ ವಿವರಣೆಯಂತೆ ನಿಗಮದ ಪರಿಶಿಷ್ಟ ಪಂಗಡದ ಅನುದಾನ ರು 80ರಿಂದ 85 ಕೋಟಿ ಅನ್ಯಾಯವಾಗಿ ನಿಯಮ ಬಾಹಿರವಾಗಿ ಲೂಟಿ ಮಾಡಿರುವುದು ಕಂಡುಬರುತ್ತದೆ. ಯಾರು? ಸತ್ತಂತ ಚಂದ್ರಶೇಖರ್ ಅವರೇ ಪದ ಉಪಯೋಗಿಸ್ ಮಾಡಿರೋದು. ಇದರಲ್ಲಿ ನನ್ನ ಪಾತ್ರ ಇರುವುದಿಲ್ಲ. ನನ್ನ ತಪ್ಪೇನೆಂದರೆ ಒತ್ತಡದಲ್ಲಿ, ಕೆಲಸದ ಒತ್ತಡದಲ್ಲಿ ಸದರಿ ಚೆಕ್ ಖಾತೆಯ ಚೆಕ್ ಪುಸ್ತಕವನ್ನು ಪಡೆಯದಿರುವುದು ಮತ್ತು ಕ್ಯಾಶ್ ಪುಸ್ತಕವನ್ನು ಮುಕ್ತಾಯಗೊಳಿಸದಿರುವುದು ನನ್ನ ತಪ್ಪು. ನಾನು ಚೆಕ್ ತಗೊಂಡಿಲ್ಲ ಮತ್ತು ಅಕೌಂಟ್ ಕ್ಲೋಸ್ ಮಾಡಿಲ್ಲ, ಇದು ನನ್ನಿಂದ ಆದಂಥ ತಪ್ಪು. ಮತ್ತೊಮ್ಮೆ ನನ್ನ ಈ ಪರಿಸ್ಥಿತಿಗೆ ಮೂಲ ಕಾರಣರಾದಂಥ ಆ 3 ಜನ, ಪದ್ಮನಾಭ, ಪರಶುರಾಮ, ಶುಚಿ ಸೂಕ್ಷ್ಮ. ನಾನು ಈವರೆಗೆ ನಿಗಮಕ್ಕೆ ಯಾವುದೇ ಮೋಸ ವಂಚನೆ ಮಾಡಿರುವುದಿಲ್ಲ. ಈ ಹಗರಣಕ್ಕೆ ನಾನು ಕಾರಣನಲ್ಲ, ನನ್ನ ಪಾತ್ರವಿರುವುದಿಲ್ಲ. ನನ್ನನ್ನು ಎಲ್ಲರೂ ಕ್ಷಮಿಸಲು ಈ ಮೂಲಕ ಕೋರುತ್ತೇನೆ. ನನ್ನನ್ನು ಎಲ್ಲರೂ ಕ್ಷಮಿಸಲು ಈ ಮೂಲಕ ಕೋರುತ್ತೇನೆ. ನನ್ನ ಜೀವನವನ್ನು ಮುಗಿಸುತ್ತಿದ್ದೇನೆ. ಸುಸೈಡ್. ನನ್ನನ್ನು ಸಹಿಸಿಕೊಂಡು ಹಾಗೂ ನನಗೆ ಈವರೆಗೆ ಸಹಕರಿಸಿದ ಎಲ್ಲ ಸಹೃದಯಗಳಿಗೆ ನನ್ನ ವಂದನೆಗಳು. ಇಂತಿ ಚಂದ್ರಶೇಖರ್, 26/5, ಸಮಯ 12:30 PM. ಮತ್ತೊಮ್ಮೆ ಬರೀತಾನೆ, ಒಂದು ಸೈನ್ ಆಗೋಯ್ತು ಅವರು, ಇಷ್ಟಕ್ಕೂ ಒಂದು ಸೈನ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳೇ. ತಿರುಗಿ ಎರಡನೇ ಇನ್ನೊಂದು ಬರೀತಾನೆ ಅದ್ರ ಕೆಳಗಡೆ, ನಾನು ಹೇಡಿಯಲ್ಲ, ನಾನು ಹೇಡಿಯಲ್ಲ, ಆದರೆ ಅವಮಾನ ಸಹಿಸಲಾರೆ. ಇನ್ನೊಂದ್ಸರಿ ಬರ್ತಾನೆ, ಆದರೆ ಅವಮಾನ ಸಹಿಸಲಾರೆ. ಎರಡು ಸರಿ ಬರ್ದವನು, ಅವಮಾನವನ್ನು ಸಹಿಸಲಾರೆ ಸಹಿಸಲಾರೆ ಅಂತ ಬರೆದಿದ್ದಾನೆ. ಮತ್ತೆ ಸಹಿ ಹಾಕ್ತಾನೆ, ಮತ್ತೆ ಡೇಟ್ ಹಾಕ್ತಾನೆ, ಮತ್ತೆ ಇನ್ನೊಂದು ಕಾಮೆಂಟ್ ಬರೀತಾನೆ, ನನಗೆ ಬೇರೆ ದಾರಿ ತೋಚಲಿಲ್ಲ, ನನಗೆ ಬೇರೆ ಯಾವುದು ದಾರಿ ತೋಚುವುದಿಲ್ಲ, ಎಲ್ಲರೂ ನನ್ನನ್ನು ಕ್ಷಮಿಸಿ, ಪಿ ಚಂದ್ರಶೇಖರ್. ಇದು ಅವರ ಡೆತ್ ನೋಟ್. ಅಧ್ಯಕ್ಷರೇ, ನಾನು ಕೇಳೋದು ಇದಕ್ಕಿಂತ ಇನ್ನೇನು? ಡೆತ್ ನೋಟ್ ಅಂದ್ರೆ ನಿಮಗೂ ಗೊತ್ತಿದೆ, ನೀವೇನು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿಲ್ಲ, ಆದರೂ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀರಾ. ಸತ್ತ ಮೇಲೆ ಅಲ್ಲಿಗೆ ಬರೋದು, ಪೋಸ್ಟ್ ಮಾರ್ಟಮ್ಮು ಎಲ್ಲ ನಿಮ್ಮ ಹತ್ರಕ್ಕೆ ಬರ್ತಾಯಿತ್ತು.
ನೀವೇ ಹೇಳಿ, ಡೆತ್ ನೋಟ್ ಸಾಯೋವಾಗ ಯಾರಾದ್ರೂ ಸುಳ್ಳು ಪಳ್ಳು ಬರೀತಾರ? ವಂಚನೆ ಬರ್ತಾ ಆ ಮನುಷ್ಯ ಹೋಗ್ತಾ ಇರ್ತಾನೆ, ಅವನಿಗೆ ಈ ಭೂಮಿಯ ಋಣ ತೀರೋಗ್ಬಿಟ್ಟಿರ್ತೈತೆ. ಆ ಋಣ ತೀರ್ದಂಥವನು ಇದರಲ್ಲಿ 6 ಪೇಜ್ ಬರ್ದಿದ್ದಾನೆ, pin to pin cheque number ಬರ್ದಿದ್ದಾನೆ, ಹೆಸರು ಬರ್ದಿದ್ದಾನೆ, ಯಾಕೆ ಟ್ರಾನ್ಸ್ಫರ್ ಆಯಿತು, everything detail pin to pin ಬರ್ದಿದ್ದಾನೆ. ಅವನ ಮನ್ಸಿಗೆ ಎಷ್ಟು ಆಘಾತ ಆಗಿರ್ಬೇಕು, ಎಷ್ಟು ನೋವು ಕೊಟ್ಟಿರ್ಬೇಕು. ಈ ಸಾವಿಗೆ ನ್ಯಾಯ ಕೇಳ್ತಾ ಇದ್ದಾರೆ ಅವ್ರ ಕುಟುಂಬ.